ಎಲ್ಲರಿಗೂ ನಮಸ್ಕಾರ, ರಶ್ಮಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಈಸಿಯಾದ ಫ್ರೂಟ್ ಸಲಾಡ್ನ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಟರ್ ಫ್ರೂಟ್ನ ತಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿದೆ ಇದು. ಮೇಲ್ಗಡೆ ಕಪ್ಪಗಿದ್ರೆ ಒಳಗಡೆ ಚೆನ್ನಾಗಿದೆ ನೋಡಿ. ಹಾಗೆಯೇ ಈ ಬಟರ್ ಫ್ರೂಟ್ ಪಲ್ಪ್ನ ತೆಗೆದು ನಾನು ಒಂದು ಜ್ಯೂಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಸ್ಪೂನಲ್ಲಿ ನಾವು ಈ ಪಲ್ಪ್ನ ತೆಗಿಬೋದು, ಈಸಿಯಾಗಿ ಬರುತ್ತೆ. ಚೆನ್ನಾಗಿ ಹಣ್ಣಾಗಿದ್ದರೆ ಸ್ವಲ್ಪನೂ ಸಹ ಆ ಪಲ್ಪ್ ವೇಸ್ಟ್ ಆಗಲ್ಲ. ನೋಡಿ ಎಷ್ಟು ಈಸಿಯಾಗಿ ತೆಗಿಬೋದು ಈ ಪಲ್ಪ್ನ ಅಂತ. ಒಂದು ಸ್ಪೂನ್ ಸಹಾಯದಿಂದ ನೀವು ತೆಕ್ಕೋಬೋದು. ಈಗ ನಾನು ಈ ಜ್ಯೂಸರ್ ಜಾರ್ಗೆ ಒಂದು ಲೋಟ ತಣ್ಣಗಿರೋ ಹಾಲನ್ನ ಹಾಕೋತಾ ಇದ್ದೀನಿ. ಈಗ ಒಂದು ಸ್ಪೂನು ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಈ ಸಕ್ಕರೆನ ಹಾಕಿ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಈ ಬಟರ್ ಫ್ರೂಟ್ ಪೇಸ್ಟ್ ಈಗ ರೆಡಿಯಾಗಿದೆ. ಇಲ್ಲಿ ಒಂದು ಆ್ಯಪಲ್ನ ತೊಳೆದು ತಗೊಂಡಿದ್ದೀನಿ ನಾನು. ಹಾಗೆ ಒಂದು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಸಬ್ಜಾ ಸೀಡ್ಸನ್ನು ಹಾಲಲ್ಲಿ ನೆನೆಸಿ ತಗೊಂಡಿದ್ದೀನಿ. ಇದು ನಮಗೆ ಥಿಕ್ನೆಸ್ಸನ್ನು ಕೊಡುತ್ತೆ, ಅದಕ್ಕೋಸ್ಕರ ನಾನು ನೆನೆಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಮ್ಯಾಂಗೋನ ನಾನು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಆ್ಯಪಲ್ನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಮ್ಗೆ ಯಾವ ಫ್ರೂಟ್ಸ್ ಇಷ್ಟ ಆ ಫ್ರೂಟ್ಸ್ನ ನಮ್ಗೆ ಹಾಕ್ಕೋಬೋದು. ಇವತ್ತು ನನಗೆ ಈ ಫ್ರೂಟ್ಸ್ ಇತ್ತು, ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಈಗ ನಾನು ಒಂದು ಲೋಟಕ್ಕೆ ಫಸ್ಟು ಬಟರ್ ಫ್ರೂಟ್ ಕ್ರೀಮ್ನ ಹಾಕ್ಕೊಂಡೆ. ಈಗ ಸಬ್ಜಾ ಸೀಡ್ಸು ಹಾಲು ಹಾಕಿ ಮ್ಯಾಂಗೋನ ಹಾಕ್ಕೊಂಡೆ, ಮತ್ತು ಆ್ಯಪಲ್ನ ಹಾಕೋತಾ ಇದ್ದೀನಿ. ಹೀಗೆ ಒಂದೊಂದನ್ನು ನಾವು ಒಂದೊಂದು ಲೇಯರಾಗಿ ಹಾಕೋತಾ ಬರಬೇಕು. ನಾನಿಲ್ಲಿ ಕಸ್ಟರ್ಡ್ ಪೌಡ್ರನ್ನ ಯೂಸ್ ಮಾಡಿಲ್ಲ. ಈ ಬಟರ್ ಫ್ರೂಟು ಮತ್ತು ಸಬ್ಜಾ ಸೀಡ್ಸ್ನ ಹಾಲಲ್ಲಿ ನೆನೆಸಿಟ್ಟಿದ್ನಲ್ಲ, ಇದೇನ ನಮಗೆ ಥಿಕ್ನೆಸ್ಸನ್ನು ಕೊಡುತ್ತೆ. ಇಲ್ಲಿ ನಾನಿಲ್ಲಿ ಯಾವುದೇ ರೀತಿ ಗ್ಯಾಸ್ ಯೂಸ್ ಮಾಡಿಲ್ಲ. ನಾವು ಕಸ್ಟರ್ಡ್ ಪೌಡ್ರೆಲ್ಲ ಯೂಸ್ ಮಾಡಿ ಸಲಾಡ್ ಮಾಡೋದ್ರೊಳಗೆ ತುಂಬ ಟೈಮ್ ತೊಗೊಳುತ್ತೆ ನಮಗೆ. ಆದರೆ ಈ ಥರ ಮಾಡಿಕೊಂಡ್ರೆ ನಮಗೆ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ನಾವು ಒಂದು ಬ್ರೇಕ್ಫಾಸ್ಟಿಗೆ ಈಕ್ವಲೆಂಟ್ ಆದಂಥ ಒಂದು ಸಲಾಡ್ನ ಮಾಡ್ಕೋಬೋದು. ಇದು ಒಂದು ಲೋಟ ತಿಂದ್ಬಿಟ್ರೆ ನಮಗೆ ಬ್ರೇಕ್ಫಾಸ್ಟೇ ಬೇಡ, ಫುಲ್ ಆಗಿಬಿಡುತ್ತೆ. ನೋಡಿ ಈ ರೀತಿಯಾಗಿ ನಾನು ಫಿಲ್ ಮಾಡಿಕೊಂಡೆ. ಎಲ್ಲ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ನಮ್ಗೆ ಯಾವ ಫ್ರೂಟ್ಸ್ ಇಷ್ಟ ಆಗುತ್ತೋ ಆ ಫ್ರೂಟ್ಸ್ನ ನಾವಿಲ್ಲಿ ಹಾಕ್ಕೊಬೋದು. ಹಾಗೆ ನಾನು ಸ್ವಲ್ಪ ಇದಕ್ಕೆ ಡ್ರೈ ಫ್ರೂಟ್ಸ್ನು ಸಹ ಹಾಕೋತಾ ಇದ್ದೀನಿ ಮೇಲ್ಗಡೆಗೆ. ನಾನಿಲ್ಲಿ ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಬಾದಾಮಿನೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಒಣ ದ್ರಾಕ್ಷಿನ ಹಾಕೋತಾ ಇದ್ದೀನಿ ಮೇಲ್ಗಡೆಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಹೆಲ್ದಿಯಾಗೂ ಸಹ ಇದೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.